ಈ ಮೂಲ ಜನಪದ ಸಂಸ್ಕೃತಿ ವೀರಗಾಸೆಯನ್ನು ಉಳಿಸ್ಕೊಂಡು ಬಂದಿದ್ದಾರೆ. ಹೀಗಾಗಿ ಸರ್ ಬಹಳ ದಿನಗಳಾಯಿತು, ಮತ್ತೆ ಒಂದು ಶಿಬಿರ ಮಾಡೋಣ ಅನ್ನೋದಕ್ಕೆ ಆಯ್ತು ಸರ್ ಅಂದೆ. ಅದ್ರ ಜೊತೆಗೆ ಡೊಳ್ಳಿಂದೊಂದು ಇರಲಿ ಅಂದರು. ನಾಲ್ಕು ವರ್ಷದಿಂದ ಡೊಳ್ಳಿಂದು ಅಲ್ಲಿ ಮಾಡಿದ್ವಿ ನಾವು. ಜನತಾ ಕಾಲೋನಿಯಲ್ಲಿ ಜನ ಬಸವರಾಜ ನಾವು ಕೂಡಿ ಮಾಡಿದ್ದೆವು. ಅದಕ್ಕಾಗಿ ಸುಮಾರು ತಿಡಿಗೋಳದಲ್ಲಿ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ರಾಯಚೂರು ಜಿಲ್ಲಾ ಮಟ್ಟದ ಡೊಳ್ಳಿನ ತರಬೇತಿ ಶಿಬಿರ ನನಗೊಂದಿಷ್ಟು ಮಕ್ಕಳು ಕಳಿಸ್ರಿ ಅಂದರು. ನಾವು ಹೆಚ್ಚು ಮಕ್ಕಳು ನಮ್ಗೆ ಹೋಗಿದ್ದಕ್ಕೆ ಜಿಲ್ಲಾದ ಇಲ್ಲಿ ಮಾಡೋಣ ಅಂತೇಳಿ ನಮ್ಮ ತಿಡಿಗೋಳ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಬೆಳಗಿನ ಅವಧಿ ಮತ್ತು ಸಾಯಂಕಾಲ ಸುಮಾರು ಇಪ್ಪತ್ತೈದು ವಿದ್ಯಾರ್ಥಿನಿಯರಿಗೆ ಡೊಳ್ಳಿನ ತರಬೇತಿಯನ್ನು ನೀಡಲಾಯಿತು. ಆಗ ನಮ್ಮ ತಿಡಿಗೋಳದ ಒಳ್ಳೆಯ ಡೊಳ್ಳಿನ ಕಲಾವಿದ ನಾಗಪ್ಪ, ನಾವು ಕೆಲವು ಜನ ಸೇರಿ ಆ ತಂಡ ಕಟ್ಕೊಂಡ್ವಿ.